ನಾರಾಯಣ ನಾರಾಯಣ ನಾರಾಯಣ. ಏನೆಂದು ಕೊಂಡಾಡಿ ಸ್ತುತಿಸಲು ದೇವ, ನಾನೇನು ಬಲ್ಲೆನೋ ನಿನ್ನ ಮಹಿಮೆಗಳ. ಏನೆಂದು ಕೊಂಡಾಡಿ ಸ್ತುತಿಸಲು ದೇವ, ನಾನೇನು ಬಲ್ಲೆನೋ ನಿನ್ನ ಮಹಿಮೆಗಳ. ಹರಿಮುಕುಂದನು ನೀನು, ನರಜನ್ಮ ಉಳನಾನು, ಪರಮಾತ್ಮನು ನೀನು, ಪಾಮರನು ನಾನು. ಹರಿಮುಕುಂದನು ನೀನು, ನರಜನ್ಮ ಉಳನಾನು, ಪರಮಾತ್ಮನು ನೀನು, ಪಾಮರನು ನಾನು. ಗರುಡ ಗಮನನು ನೀನು, ಮರುಳು ಪಾಪಿಯು ನಾನು. ಗರುಡ ಗಮನನು ನೀನು, ಮರುಳು ಪಾಪಿಯು ನಾನು, ಪರಂಜ್ಯೋತಿಯು ನೀನು, ತಿರುಕನು ನಾನು. ಏನೆಂದು ಕೊಂಡಾಡಿ ಸ್ತುತಿಸಲೋ ದೇವ, ನಾನೇನೋ ಬಲ್ಲೆನೋ ನಿನ್ನ ಮಹಿಮೆಗಳ. ವಾರಿಧಿಶಯನಾದ ಕಾರುಣ್ಯಪತಿ ನೀನು, ಘೋರದಿಂದಿಹ ಕಾಮಿ ಕ್ರೋಧಿ ನಾನು. ವಾರಿಧಿಶಯನಾದ ಕಾರುಣ್ಯಪತಿ ನೀನು, ಘೋರದಿಂದಿಹ ಕಾಮಿ ಕ್ರೋಧಿ ನಾನು. ಈರೇಳು ಭುವನದೊಳು ಇರುವ ಮೂರುತಿ ನೀನು, ಈರೇಳು ಭುವನದೊಳು ಇರುವ ಮೂರುತಿ ನೀನು, ದೂರಿ ನಿನ್ನನು ಬೈವ ದುಷ್ಟನು ನಾನು. ಏನೆಂದು ಕೊಂಡಾಡಿ ಸ್ತುತಿಸಲು ದೇವ, ನಾನೇನು ಬಲ್ಲೆನು ನಿನ್ನ ಮಹಿಮೆಗಳ. ತಿರುಪತಿಯ ವಾಸ ಶ್ರೀ ವೆಂಕಟೇಶನೆ ನೀನು, ಸ್ಮರಿಸಿ ನಿನ್ನಯ ನಾಮ ಬದುಕುವನು ನಾನು.
ತಿರುಪತಿಯ ವಾಸ ಶ್ರೀ ವೆಂಕಟೇಶನೆ ನೀನು, ಸ್ಮರಿಸಿ ನಿನ್ನಯ ನಾಮ ಬದುಕುವನು ನಾನು. ಬಿರುದುಳ್ಳವನು ನೀನು, ಮೊರೆ ಹೊಕ್ಕೆನೋ ನಾನು. ಬಿರುದುಳ್ಳವನು ನೀನು, ಮೊರೆ ಹೊಕ್ಕೆನೋ ನಾನು. ಸಿರಿಕಾಗಿ ನೆಲೆಯಾದಿ ಕೇಶವನೇ ನೀನು. ಏನೆಂದು ಕೊಂಡಾಡಿ ಸ್ತುತಿಸಲು ದೇವ, ನಾನೇನು ಬಲ್ಲೆನು ನಿನ್ನ ಮಹಿಮೆಗಳ. ಏನೆಂದು ಕೊಂಡಾಡಿ ಸ್ತುತಿಸಲು ದೇವ, ನಾನೇನು ಬಲ್ಲೆನು ನಿನ್ನ ಮಹಿಮೆಗಳ.